ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ C M competitive world YouTube ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, K P S C industrial extension officer ಒಂದು ಎಕ್ಸಾಮ್ ನಡೀತಲ್ಲ, ಅದರ ಮುಂದುವರಿದ ಭಾಗವನ್ನು ನಾವು ಇವಾಗ ನೋಡ್ಕೊತಾ ಹೋಗೋಣ. ಇದು ಪಾರ್ಟ್ ತ್ರೀ ಆಗಿರುತ್ತೆ. ಪಾರ್ಟ್ ಒನ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೆ ತಕ್ಕಂತೆ ನೀವು ನೋಡ್ಕೊತಾ ಹೋಗಿ. ಬನ್ನಿ ನೋಡೋಣ ಮುಂದಿನ ಪ್ರಶ್ನೆ ಏನಿದೆ. ಸೊ ಇದು ನಲವತ್ತೊಂದನೇ ಪ್ರಶ್ನೆ. ಭಾರತದಲ್ಲಿ ಸಂಸದೀಯ ಸರ್ಕಾರ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಈ ಕೆಳಗಂಡ ಯಾವ ಹೇಳಿಕೆಗಳು ಸರಿಯಾಗಿವೆ? ಸೊ ಭಾರತದಲ್ಲಿರುವಂಥ ಒಂದು ಸಂಸದೀಯ ಸರ್ಕಾರದ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆಗಳನ್ನು ನಾವು ಸರಿಯಾದ ಹೇಳಿಕೆಗಳನ್ನು ಗುರುತಿಸಬೇಕಾಗಿದೆ. ಸೊ ರಾಷ್ಟ್ರಪತಿ ಸರ್ಕಾರದ ನಾಮಮಾತ್ರ ಮುಖ್ಯಸ್ಥರು ಮತ್ತು ಪ್ರಧಾನಿ ನೈಜ ಮುಖ್ಯಸ್ಥರಾಗಿರ್ತಾರೆ. ಸೊ ಇದು ಸರಿಯಾಗಿದೆ. ಕಾರ್ಯಾಂಗವು ಶಾಸಕಾಂಗಕ್ಕೆ ಸಾಮೂಹಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತದೆ, ಇದು ಕೂಡ ಸರಿಯಾಗಿದೆ. ಮತ್ತು ಬಹುಮತ ಪಕ್ಷದ ಆಳ್ವಿಕೆ, ಇದು ಕೂಡ ಸರಿಯಾಗಿದೆ. ರಾಷ್ಟ್ರಪತಿಯವರ ನಾಯಕತ್ವ, ಸೊ ಇದು ರಾಂಗ್ ಆಗುತ್ತೆ ನಮಗೆ. ಇಲ್ಲಿ ಪ್ರಧಾನಮಂತ್ರಿಯವರ ನಾಯಕತ್ವ ಆಗುತ್ತೆ. ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ನಾಯಕತ್ವ, ಸಚಿವರು ಶಾಸಕಾಂಗದ ಸದಸ್ಯರಾಗುತ್ತೆ, ಸರಿ. ಸೊ ಇಲ್ಲಿ ನಮಗೆ ಅಂದರೆ ಯಾವುದು ಸರಿ? ಒಂದು, ಎರಡು, ಮೂರು ಮತ್ತು ಐದು. ಒಂದು, ಎರಡು, ಮೂರು ಮತ್ತು ಐದು ಮಾತ್ರ ಸರಿಯಾಗಿ ಉತ್ತರ ಆಗಿರುತ್ತೆ. ಸೊ ಬನ್ನಿ ನಾನು ಮುಂದಿನ ಇಲ್ಲಿ ನೋಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಕೊತ ಹೋಗಿ. ಭಾರತೀಯ ಒಂದು ಸಂಸ್ ಸಂಸತ್ತಿಗೆ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಅದರ ವೈಶಿಷ್ಟ್ಯಗಳೇನಿದೆ, ಫ್ಯೂಚರ್ಸ್ ಏನಿದೆ ನಾವು ಕೊಟ್ಟಿದ್ದೀನಿ. ಸೊ ನಮ್ಮ ಮಾತ್ರ ಮುಖ್ಯಸ್ಥ ಯಾರಾಗಿರ್ತಾರೆ? ರಾಷ್ಟ್ರಪತಿ ಆಗಿರ್ತಾರೆ. ಸೊ ಕಂಪ್ಲೀಟ್ ಅಧಿಕಾರ ಎಲ್ಲ ಪ್ರಧಾನಮಂತ್ರಿ ಅಂಡರಲ್ಲಿ ಇರುತ್ತೆ. ಸೊ ಅದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ನಾವು ನೋಡ್ಕೋಬೇಕು. ಮೆಜಾರಿಟಿ ರೂಲ್, ಬಹುಪಕ್ಷದ ಒಂದು ಆಳ್ವಿಕೆ ಇರುತ್ತೆ. ಲೋಕಸಭೆಯ ಎಲೆಕ್ಷನಲ್ಲಿ ಯಾರು ಬಹುಮತ ಪಡ್ಕೊಂಡಿರ್ತಾರೆ ಅವರು ಮಾತ್ರ ಇಲ್ಲಿ ಸರ್ಕಾರವನ್ನು ರಚಿಸಲು ಅಧಿಕಾರವಿದೆ. ಸೊ ಅದಕ್ಕೋಸ್ಕರ ಅವಕಾಶವನ್ನು ಕೊಟ್ಟಿರ್ತಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಸಚಿವರು ಶಾಸಕಾಂಗದ ಸದಸ್ಯರಾಗಿರ್ತಾರೆ. ಯಾರು ಇಲ್ಲಿ ಲೋಕಸಭೆ ಎಲೆಕ್ಷನ್ ಯಾರು ಗೆದ್ದೋಗಿರ್ತಾರೆ ಎಲ್ಲ ಸಚಿವರು ಅವರು ಶಾಸಕಾಂಗದ ಒಂದು ಸದಸ್ಯತ್ವವನ್ನು ಪಡ್ಕೊಂಡಿರ್ತಾರೆ. ಇಲ್ಲಿ ನಮಗೆ ದ್ವಿಪಕ್ಷೀಯ ಒಂದು ವಿಧಾನಮಂಡಲ ಇದೆ, ಒಂದು ಲೋಕಸಭೆ ಮತ್ತು ರಾಜ್ಯಸಭೆ ಕೂಡ ಇದೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ನಾವು ನೋಡ್ಕೋಬೇಕು. ಸೊ ಮುಂದಿನ ಪ್ರಶ್ನೆ ನೋಡೋದಾದರೆ, ಮ್ಯಾಂಡಮಸ್ ರಿಟ್ ಅರ್ಜಿಯನ್ನು ಈ ಕೆಳಗಂಡ ವ್ಯಕ್ತಿಗಳ ವಿರುದ್ಧ ಆದೇಶಿಸಲು ಸಾಧ್ಯವಿಲ್ಲ, ನಾಟ್ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಯಾರಿಗೆ ಕೆನಾಟ್ ಬಿ ಇಶ್ಯೂಡ್ ಅಗೇನೆಸ್ಟ್? ಖಾಸಗಿ ವ್ಯಕ್ತಿಗಳು ಸರಿ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಸರಿ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಸರಿ, ಸರ್ಕಾರಿ ಅಧಿಕಾರಿಗಳು. ಸೊ ಇವ್ರ ಮೇಲೆ ನಾವು ಹಾಕಬಹುದು.
ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು ಮ್ಯಾಂಡಮಸನ್ನೇ ಹಾಕಬೇಕು. ಮ್ಯಾಂಡಮಸ್ ಇರದೆ ಸರ್ಕಾರಿ ಸರ್ಕಾರಿಗಳ ವಿರುದ್ಧ ಒಂದು ಹೂಡುವಂತಹ ಒಂದು ರೈಟ್ ಆಗಿದೆ ಇದು. ಸೊ ಅದಕ್ಕೋಸ್ಕರ ಸರಿಯಾದ ಉತ್ತರ ಯಾವುದು ಅಂತಂದರೆ ಒಂದು, ಎರಡು ಮತ್ತು ಮೂರು. ಸೊ ಆಪ್ಷನ್ಸ್ ಮೂರು ಸರಿಯಾದ ಉತ್ತರ. ಸೊ ಇಲ್ಲಿ ಕೊಟ್ಟಿದ್ದಾವೆ ಇತರ ರೀತಿಯಾದಂಥ ರಿಟ್ಗಳು ಯಾವಿದಾವೆ? Habeas corpus, mandamus, quo warranto, prohibition, certiorari. ಇವು ಪಿ ಸಿ ಪಿ ಎಸ್ ಐಗೆ ವೆರಿ ಇಂಪಾರ್ಟೆಂಟ್. ಪಿ ಸಿ ಮತ್ತು ಪಿ ಎಸ್ ಐಗೆ. ಈ ಮುಂದೆ ಯಾರು ಪಿ ಸಿ ಎಕ್ಸಾಮ್ ಬರ್ತಿದ್ರೆ ಇಂಪಾರ್ಟೆಂಟ್ ಎಲ್ಲ ನೋಡ್ಕೋಬೇಕು ಇವಕ್ಕೆ. It's very very important, ಇದು ನೋಡ್ಕೋಬೇಕು ಎಲ್ಲರೂ. ಒಂದ್ಸರಿ ಲಿಸ್ಟ್ನ ಮಾಡ್ಕೊಂಬಿಡಿ. ಸೊ ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ P I L public interest litigation ಅನ್ನು ಈ ಕೆಳಗಂಡಂತೆಯೂ ಕರೆಯಲಾಗುತ್ತದೆ. ಸಾಮಾಜಿಕ ಚಟುವಟಿಕೆಯ ಮೊಕದ್ದಮೆ ಎಸ್ ಎ ಎಲ್, ಸಾಮಾಜಿಕ ಹಿತಾಸಕ್ತಿ ಮೊಕದ್ದಮೆ ಎಸ್ ಐ ಎಲ್, ವರ್ಗ ಚಟುವಟಿಕೆ ಮೊಕದ್ದಮೆ ಸಿ ಎ ಎಲ್, ಕರ್ತವ್ಯ ಚಟುವಟಿಕೆ ಮೊಕದ್ದಮೆ. ಇದರಲ್ಲಿ ಯಾವುದು ಅಂತ ಅವನು ಕೇಳಿದ್ದಾನೆ. ಸೊ ನಾವಿಲ್ಲಿ ನೀಟಾಗಿ ನೋಡ್ಕೊಂತ ಹೋದರೆ ನಮಗೆ ಇದರ ಒಂದು ಈಸಿಯಾದಂಥ ಆನ್ಸರ್ ನಮಗೆ ಸಿಗುತ್ತೆ. ಸೊ ಇಲ್ಲಿ ಆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ನೋಡ್ಕೊತ ಹೋಗಿ ಯಾವುದಕ್ಕಿದೆ ಇಲ್ಲಿ P A P I L ಅಡಿಯಲ್ಲಿ ಪರಿಗಣಿಸಲಾದಂತಹ ಕೆಲವು ವಿಷಯಗಳು, ಜೀತದಾಳ ವಿಷಯಗಳು, ನಿರ್ಲಕ್ಷ್ಯಕ್ಕೆ ಒಳಗಾದ ಒಂದು ಮಕ್ಕಳ ವಿಷಯಗಳು, ಕನಿಷ್ಠ ವೇತನದ ಒಂದು ವಿಷಯಗಳಾಗಿರುತ್ತೆ. ಅದು ಕೂಡ ನಾವಿಲ್ಲಿ ನೋಡ್ಕೋಬೇಕು, ಅದು ಕೂಡ ಇಂಪಾರ್ಟೆಂಟು. ಇಲ್ಲಿ ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟ ಈ ಪಿ ಎಲ್ ಅನ್ನು ಹಾಕಬಹುದು ಅನ್ನೋದನ್ನು ನಾವು ನೀಟಾಗಿ ನೋಡ್ಕೊಂಡು ಹೋಗಬೇಕು. ನಮಗೆ ಎಕ್ಸಾಮಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅನ್ನೋದು ಹೇಳೋಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಈ ಒಂದು ಪ್ರೀವಿಯಸ್ ಪರೀಕ್ಷೆಯಲ್ಲಿ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದ. ಪಿ ಎಲ್ ಅನ್ನು ಮೊದಲು ಜಾರಿಗೆ ತಂದವರು ಯಾರು, ಯಾವ ನ್ಯಾಯಾಧೀಶರು ಅಂತೆಲ್ಲ ಕೇಳಿದ. ಸೊ ಅದೇ ರೀತಿ ಈ ಈ ಇವಾಗಿರುವಂತಹ ಪ್ರಶ್ನೆ ಯಾವುದು? ಪಿ ಎಲ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಹೆಸರು ಏನಂತ ಕರೀತಾರಪ್ಪ ಪಿ ಎಲ್ಗೆ? ಪಿ ಎಲ್ಗೆ ಇರುವಂತಹ ಇನ್ನೊಂದು ಹೆಸರುಗಳು ಯಾವುದು? ಸೊ ಇಲ್ಲಿ ನಮಗೆ ಅದಕ್ಕೆ ಆನ್ಸರ್ ನೋಡ್ತಾ ಹೋದರೆ ಸಾಲ್ ಅನ್ನೋದು ಕೂಡ ಅದಕ್ಕೆ ಆನ್ಸರ್ ಆಗುತ್ತೆ. ಸೊ ಸಾರ್ವಜನಿಕ ಚಟುವಟಿಕೆಯ ಮೊಕದ್ದಮೆ ಇದು ಕೂಡ ಸರಿಯಾಗುತ್ತೆ. ಸೊ ಇಲ್ಲಿ ಅಲ್ಲದ ಯಾವುದಪ್ಪ ಅಂದರೆ ಕರ್ತವ್ಯ ಚಟುವಟಿ ಚಟುವಟಿಕೆಯ ಒಂದು ಮೊಕದ್ದಮೆ, ಇದು ಮತ್ತು ಮಾತ್ರ ಅಲ್ಲ ಇಲ್ಲಿ. ಸೊ ಅಂದರೆ ಸರಿಯಾದ ಉತ್ತರ ಯಾವುದು? ಒಂದು, ಎರಡು, ಮೂರು. ಇದೆಯಾ? ಒಂದು, ಎರಡು, ಮೂರು, ಒಂದು, ಎರಡು ಮತ್ತು ಮೂರು ಮಾತ್ರ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇದು ಆಲ್ರೆಡಿ ಪ್ರಶ್ನೆ ಕೇಳಿದ್ದಂತ ಹೇಳಿದೆ ನಾನು. ಈ ಥರ ಒಂದು ಸಾರ್ವಜನಿಕ ಹಿತಾಸಕ್ತಿಗೆ ಒಂದು ಬೀಜ ಬಿದ್ದಿದ್ರು ಯಾರಪ್ಪ ಅಂದರೆ ಪಿ ಎನ್ ಭಗವತಿ ಅಂತ ಕರಿತೀವಿ. ಪಿ ಎನ್ ಭಗವತಿ ಮತ್ತು ಕೃಷ್ಣ ಅಯ್ಯರ್. ಆಲ್ರೆಡಿ ಇದಕ್ಕೆ ಮುಂಚೆ ನಾನು ಪಾರ್ಟ್ ಟೂ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ಆಲ್ರೆಡಿ ನಿಮಗೆ ಪಿ ಎಲ್ಗೆ ಸಂಬಂಧಪಟ್ಟಂತೆ. ಇದು ವೆರಿ ಇಂಪಾರ್ಟೆಂಟು. ಇದು ಎಲ್ಲಿಂದ ತೊಗೊಂಡ್ರಪ್ಪ ಅಂದ್ರೆ ಅಮೇರಿಕದ ಒಂದು ನ್ಯಾಯಶಾಸ್ತ್ರದಿಂದ ತಗೊಂಡಿರ್ತಾರೆ, ಅದು ನಮಗೆ ಇಂಪಾರ್ಟೆಂಟು. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಇದು ಕೂಡ ಮ್ಯಾಥ್ಸ್ ಸಾರಿ ಇದು ಮ್ಯಾಥ್ಸ್ the following ಆಗಿದೆ ನೋಡಿ.
ನದಿಗಳು ಮತ್ತು ಅವುಗಳ ಒಂದು ನದಿಗಳ ವ್ಯವಸ್ಥೆಯನ್ನು ಅವನು ಕೊಟ್ಟಿದ್ದಾನೆ ಇಲ್ಲಿ. ಸೊ ನಾವು ನೋಡ್ ನೀಟಾಗಿ ನೋಡ್ಕೊಂತ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ ಆಲ್ರೆಡಿ ನಾನು ಭಾರತದ ಒಳಚರಂಡಿ ವ್ಯವಸ್ಥೆ ಮತ್ತು ಅದರ ಮಾದರಿ ಯಾವುದೇ ರೀತಿ ಯಾವ ರೀತಿ ಇದೆ ಅಂತ ಕೊಟ್ಟಿದ್ದೀನಿ. ಸೊ ಪ್ಯಾರಲಲ್ ಸಿಸ್ಟಮ್ ಯಾವ ರೀತಿ ಇದೆ ನೋಡಿ, ಪ್ಯಾರಲಲ್ ಸಿಸ್ಟಮ್ ಅಂತ ಆಪ್ಷನ್ಸ್ ಇದೆ ನಮಗೆ. ಪ್ಯಾರಲಲ್ ಸಿಸ್ಟಮಲ್ಲಿ ಸಮಾಂತರ ವ್ಯವಸ್ಥೆ, ಸಮಾಂತರ ವ್ಯವಸ್ಥೆಯಲ್ಲಿ ನದಿಗಳು, ಪರ್ವತಗಳು, ಶ್ರೇಣಿಗಳು ಸಮಾಂತರವಾಗಿ ಒಟ್ಟಿಗೆ ಹರಿಯುವ ವ್ಯವಸ್ಥೆ ಆಗಿರುತ್ತೆ. ಉದಾಹರಣೆ, ಪಶ್ಚಿಮ ಘಟ್ಟಗಳಿಂದ ಅರಬ್ಬಿ ಸಮುದ್ರಕ್ಕೆ ಹರಿಯುವ ನದಿಗಳು ಇದೆಯಾ? ಪಶ್ಚಿಮ ಅರಬ್ಬಿ ಸಮುದ್ರದ ಕಡೆಗೆ ಹರಿಯುವ ನದಿಗಳು ಅಂದರೆ ಸಮಾಂತರ ವ್ಯವಸ್ಥೆ ಇರುತ್ತೆ. ಬಿಗೆ ಒನ್, ಬಿಗೆ ಒನ್ ಇದೆಯಾ? ಸೊ ಇದು ಒಂದೇ ಇದೆ ನೋಡಿ, ಬಿಗೆ one, option three. So option three is right answer. ಉಳ್ಕಿದ್ ನೋಡ್ಕೊಂತ ಹೋಗೋಣ ನಾವು. ಅಂದರೆ ವೃಕ್ಷ ಮಾದರಿಯ ವ್ಯವಸ್ಥೆ, ಇದಕ್ಕೆ ಕೃಷ್ಣ ನದಿಯ ಒಂದು ಎಕ್ಸಾಂಪಲ್ ಆಗಿದೆ, ವೃಕ್ಷ ಮಾದರಿಯ ವ್ಯವಸ್ಥೆ. ಸೊ ಎಗೆ ಇಲ್ಲಿ ನಿಮಗೆ ಬಿ ಕಾಣುತ್ತೆ, ಎಗೆ ಟೂ. ಸೊ ರೈಟ್ ಆಗಿದೆ ಇದು. ಸೊ ಆಬ್ವಿಯಸ್ಲಿ ನಮಗೆ ಇಷ್ಟು ಬಂದರೆ ಸಾಕು, ಆನ್ಸರು ಇಮಿಡಿಯೇಟಾಗಿ ಬಂದುಬಿಡುತ್ತೆ. ಸೊ ವಿಕಿರಣಾತ್ಮಕ ವ್ಯವಸ್ಥೆಗೆ ಎಕ್ಸಾಂಪಲ್ ಯಾವುದು? ಪೆನ್ನಾರ್ ನದಿಯಾಗಿರುತ್ತೆ. ಸೊ ರೇಡಿಯಲ್ ಸಿಸ್ಟಮ್ ಅಂತ ಕರಿತೀವಿ ನಾವು ಅದನ್ನು. ಸೊ ರೇಡಿಯಲ್ ಸಿಸ್ಟಮ್ ಯಾವಕ್ಕೆ ಯಾವುದಪ್ಪ ಅಂದರೆ ಪೆನ್ನಾರ್ ರಿವರ್. ಇಲ್ಲಿ ನೋಡಿ ರೇಡಿಯಲ್ ಸಿಸ್ಟಮ್, ಇಲ್ಲಿ ಇಂಗ್ಲೀಷ್ನ ನೋಡ್ಬೇಕು ನೀವು. ಕನ್ನಡದಲ್ಲಿ ಏನಂತ ಕೊಟ್ಟಿದ್ದೆ ನಾವು? ವೃತ್ತಾಕಾರದ ವ್ಯವಸ್ಥೆ ಅಂತ ಕೊಟ್ಟಿದ್ದು, ಬಟ್ ಅದನ್ನು ವಿಕಿರಣಾತ್ಮಕ ವ್ಯವಸ್ಥೆ ಅಂತ ನಾವು ಕರಿತೀವಿ. ಸೊ ರೇಡಿಯಲ್ ಸಿಸ್ಟಮ್ ಅಂದರೆ ಪೆನ್ನಾರ್ ನದಿ. ಇನ್ನು ಗೋದಾವರಿ ನದಿ ಅಂದರೆ ಅನುಗಾಮಿ. ಅನುಗಾಮಿ ಅಂತಂದರೆ ಅಲ್ಲಿ ಕಾನ್ಸಿಕ್ವೆಂಟ್ ಸಿಸ್ಟಮ್ ಅಂತ, ಕಾನ್ಸಿಕ್ವೆಂಟ್ ಸಿಸ್ಟಮ್. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಗೊತ್ತೈತಲ್ವಾ? ಸೊ ಇನ್ನು ಇಲ್ಲಿ ನಾನು ಇನ್ನೊಂದು ಚೂರು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಡೆಂಟ್ರಿಕ್ ಡ್ರೈನೇಜ್ ಪ್ಯಾಟರ್ನ್ ಅಂದರೆ ಯಾವ ಥರ ಇರುತ್ತೆ, ಸಮಾಂತರ ಸಮಾನಾಂತರ ಒಳಚರಂಡಿ ಮಾದರಿ ಅಂತ ಯಾವ ಥರ ಇರುತ್ತೆ, ಅದಕ್ಕೆ ನಾನು ಕೆಲವೊಂದು ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟಿದ್ದೀನಿ, ಇವುಗಳನ್ನು ನೋಡ್ಕೊರಿ. ಸೊ ಇಲ್ಲಿ ಕೂಡ ಅದು ಕಂಟಿನ್ಯೂ ಪಾರ್ಟ್ ಆಗಿದೆ. ಟೆಲಿಸ್ ಒಳಚರಂಡಿ ಮಾದರಿ ಆಗಿರ್ಬೋದು ಅಥವಾ ರೇಡಿಯಲ್ ಡ್ರೈನೇಜ್ ಪ್ಯಾಟರ್ನ್ಸ್ ಆಗಿರ್ಬೋದು. ಒಂದು ಸ್ವಲ್ಪ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಸೊ ಮುಂದಿನ ಪ್ರಶ್ನೆ ನೋಡೋದಾದರೆ, ಅಧಿಕಾರದ ನಿಯೋಜನೆ ಪದ ಅಧಿಕಾರದ ನಿಯೋಜನೆ ಅಧಿಕಾರದ ನಿಯೋಜನೆ ಈ ಪದದ ಅರ್ಥ ಯಾವುದಾಗಿದೆ ಅಂತ ಕೇಳಿದ್ದಾನೆ. ಸೊ ಇದಕ್ಕೆ ಅರ್ಥ ನಾವು ಡೈರೆಕ್ಟಾಗಿ ನೋಡ್ಕೊಳ್ಳೋಣ. ಮೇಲಧಿಕಾರಿಯು ತನ್ನ ಅಧೀನಾಧಿಕಾರಿಗೆ ನಿರ್ದಿಷ್ಟ ಕರ್ತವ್ಯಗಳನ್ನು ಕೊಡುವುದು, ಮೇಲಿನ ಅಧಿಕಾರಿಯು ಕೆಳಗಿನ ಅಧಿಕಾರಿಯ ಕೆಲಸವನ್ನು ಪರಿವೀಕ್ಷಿಸುವುದು, ಕೆಳ ಹಂತದ ಅಡಿ ಆಡಳಿತ ವ್ಯವಸ್ಥೆಯ ಅಧಿಕಾರವನ್ನು ಅಧಿಕಾರವನ್ನು ಹಂಚುವುದು, ಒಂದು ಸಾಮಾನ್ಯ ಉದ್ದೇಶಕ್ಕಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಮಾಡೋದು ಅಲ್ಲ. ಸೊ ಇಲ್ಲಿ ಏನಾಗುತ್ತೆ ನಮಗೆ ಒಂದೇದು ಆನ್ಸರ್ ಆಗುತ್ತೆ. Assignment of duties by the superior to the subordinate. Option A is right answer. ನಲವತ್ತಾರನೇ ಪ್ರಶ್ನೆ ನೋಡ್ಕೊತ ಹೋದರೆ ನಮಗೆ ಇಲ್ಲಿ ಐಸ್ಲ್ಯಾಂಡ್ ಕೊಟ್ಟಿದ್ದಾನೆ. ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ನ ದ್ವೀಪಗಳು ಯಾವ್ಯಾವು ಅಂತ ಕೊಟ್ಟಿದ್ದಾನೆ ನಾವು ನಮಗೆ. ಸೊ ಇಲ್ಲಿ ನೋಡಿ, ಸೆಂಟ್ ಮೇರಿಸ್ ದ್ವೀಪಗಳ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಉಡುಪಿ ಜಿಲ್ಲೆಯಲ್ಲಿ ಇರ್ತವೆ, ಪಶ್ಚಿಮ ಕರಾವಳಿಯಲ್ಲಿ ಇರ್ತವೆ, ಅರಬ್ಬಿ ಸಮುದ್ರದಲ್ಲಿ ಇದ್ದಾವೆ. ಸೊ ಇವಕ್ಕೆ ಕೋಕೋನಟ್ ಐಲ್ಯಾಂಡ್ಸ್ ಕೂಡ ಅಂತಲೂ ಕರೀತಾರೆ. ಪಿ ಸಿಗೆ ವೆರಿ ಇಂಪಾರ್ಟೆಂಟ್, ಆಲ್ರೆಡಿ ಪ್ರಶ್ನೆ ಕೇಳಿದ್ದಾನೆ, ಪಿ ಸಿಗೆ ನೋಡ್ಕೊತ ಹೋಗಿ. ಇಲ್ಲಿ ನಾಲ್ಕು ಸಣ್ಣ ದ್ವೀಪಗಳೊಂದು ಸಮೂಹವಾಗಿದೆ. ಆ ಸಣ್ಣ ನಾಲ್ಕು ದ್ವೀಪಗಳು ಯಾವಪ್ಪ ಅಂದ್ರೆ ಇದ್ದಾವೆ, ಒಂದು, ಎರಡು, ಮೂರು ಮತ್ತು ನಾಲ್ಕು.
ಇಲ್ಲಿ ಕಂಡುಬರುವ ಆಗ್ನೇಯ ಶಿಲೆಗಳು, ಇಲ್ಲಿ ಯಾವ ಒಂದು ಬಂಡೆಗಳ ಟೈಪ್ ಅಥವಾ ಶಿಲೆ ಟೈಪ್ ಇದೆಯಪ್ಪ ಅಂದರೆ ಆಗ್ನೇಯ ಶಿಲೆಗಳಿದ್ದಾವೆ. ಅದು ನಾವು ಇಂಪಾರ್ಟೆಂಟ್ ನೋಡ್ಕೋಬೇಕು. It's a part of basalt ಶಿಲೇಸ್, basalt rock system, ಅದು ನೋಡ್ಕೋಬೇಕು. ಸೊ ನೋಡೋಣ. ಸೊ ಪಶ್ಚಿಮ ದ್ವೀಪಗಳು, ಉತ್ತರ ದ್ವೀಪಗಳು, ಕೇಂದ್ರ ದ್ವೀಪಗಳು ಮತ್ತು ದಕ್ಷಿಣ ದ್ವೀಪಗಳು ಇದಾವೆ ಇಲ್ಲಿ. ಇಲ್ಲಿದಾವ ಪಶ್ಚಿಮ ದ್ವೀಪಗಳು, ಉತ್ತರ ದ್ವೀಪಗಳು, ಕೇಂದ್ರ ದ್ವೀಪಗಳು ಮತ್ತು ದಕ್ಷಿಣ ದ್ವೀಪಗಳು ಯಾವುದರ ಒಂದು ಭಾಗವಾಗಿದೆ ಅಂತವನು ಕೊಟ್ಟಿದ್ದಾನೆ. ಸೊ ಇಲ್ಲಿ ಏನಾಗುತ್ತೆ ಆನ್ಸರು ಎಲ್ಲದೂ ಸರಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ನಮಗೆ ಒಂದು ಕೊಟ್ಟಿರಲ್ಲ ಅವನು, ಅಲ್ಲಿ ಯಾವುದಿದೆ ಒನ್ ಟೂ ತ್ರೀ ಫೋರ್ ಅಂತ ಕೊಟ್ಟಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ಕೊತ ಹೋದರೆ ಯಾವುದು ಸರಿಯಾಗುತ್ತೆ ಆನ್ಸರು. ಇಲ್ಲಿ ಮೇಲಿನ ಎಲ್ಲವೂ ಅಂತ ಬರುತ್ತೆ. ನೋಡೋಣ ಇದಕ್ಕೆ ಆನ್ಸರ್ ಏನು ಬರುತ್ತೆ ಅಂತ. ಓಕೆನಾ? ಇದನ್ನು ನೀವು ಆನ್ಸರ್ನ ನೀಟಾಗಿ ನೋಡ್ಕೊಳ್ಳಿ, ಯಾವ್ದು ಬ ಬಂದಿರುತ್ತೆ ಆನ್ಸರು ಅಂತಂದು ಕೆ ಪಿ ಎಸ್ ಸಿ ಕಡೆಯಿಂದ ಆನ್ಸರ್ಸ್ನ ಬಿಟ್ಟಾಗೆ. ಸೊ ಮುಂದಿನ ಪ್ರಶ್ನೆ ನಾವು ನೋಡ್ಕೊತ ಹೋದರೆ ನಲವತ್ತೇಳನೇ ಪ್ರಶ್ನೆ, ಇಲ್ಲಿ ಕೂಡ ನದಿಗಳ ಬಗ್ಗೆ ಕೇಳಿದರೆ ನದಿಗಳು ಮತ್ತು ಅವುಗಳ ಉಪನದಿಗಳ ಬಗ್ಗೆಯನ್ನು ಕೇಳಿದ್ದಾನೆ. ಸೊ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾನೆ. ಸೊ ಮಾಂಜ್ರ ನದಿ, ಇದರ ಒಂದು ಉಪನದಿ ಕಾರಂಜ, ಇದು ಸರಿ. ಕಾವೇರಿ ಕಬಿನಿ ಸರಿ. ನೇತ್ರಾವತಿ ರಾಂಗ್, ಕಾಳಿ ರಾಂಗ್. ತಟ್ಟಿಹಳ್ಳಿ ಎಂಬುದು ಇದು ಕಾಳಿ ನದಿಯ ಉಪನದಿ ಆಗಿರುತ್ತೆ. ಸೊ ನೆರಿಯವಳಿ ಎಂಬುದು ನೇತ್ರಾವತಿ ನದಿ, ಇದೆರಡನ್ನು ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ಜೋಡಿ ಸರಿಯಾಗಿದೆ? ಸರಿಯಾದ ಜೋಡಿ ಯಾವುದು? ಒಂದು ಮತ್ತು ಎರಡು. ಎಷ್ಟು ಜೋಡಿಗಳಂತ ಕೇಳಿದ್ದಾನೆ. ಸೊ ಎರಡು ಜೋ ಎರಡು ಜೋಡಿಗಳು ಮಾತ್ರ ಸರಿಯಾಗಿದೆ. ನೋಡಿ, ಇಲ್ಲೊಂದು ಲಿಸ್ಟ್ ಕೊಟ್ಟಿದ್ದೀನಿ. ಕಾವೇರಿ, ಕೃಷ್ಣ, ತುಂಗಭದ್ರಾ, ಶರಾವತಿ, ಮಲಪ್ರಭಾ, ಭದ್ರಾ, ವೆರಿ ಇಂಪಾರ್ಟೆಂಟ್. ಇವೆಲ್ಲವನ್ನು ನೀವು ನೋಡ್ಕೋಬೇಕು. ಇಲ್ಲಿರುವಂತಹ ಉಪನದಿಗಳು ಯಾವ್ಯಾವು ಮತ್ತು ಅವುಗಳ ಅವುಗಳಿರುವಂತಹ ಕೆಲವೊಂದು ಇಂಪಾರ್ಟೆನ್ಸ್ ಯಾವುದಕ್ಕೆ ಪ್ರಸಿದ್ಧ ನೋಡಿ. ಶರಾವತಿ ನದಿಗಳ ಜೋಗ ಜಲಪಾತಕ್ಕೆ ಪ್ರಸಿದ್ಧ ಆಗಿದೆ. ಆ ಥರ ಎಲ್ಲ ಇದು ಕೊಟ್ಟಿದ್ದೀನಿ, ಅದನ್ನು ಕೂಡ ನಾವು ನೋಡ್ಕೋಬೇಕು. ಸೊ ನಲವತ್ತೆಂಟನೇ ಪ್ರಶ್ನೆ ನೋಡ್ಕೊಂತ ಹೋದರೆ ಇಲ್ಲಿ ಕೂಡ ಏನು ಕೊಟ್ಟಿದ್ದೀನಿ ಅವನು, ನದಿಗಳ ಹರಿವು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮತ್ಸ್ಯಧಾಮಗಳು, ಸೊ ಮೀನುಧಾಮಗಳನ್ನು ಅವನು ಕೊಟ್ಟಿದ್ದಾನೆ. ಇಲ್ಲಿ ಲೀಸ್ಟ್ ಕೊಟ್ಟಿದ್ದೀನಿ, ಆ ಲೀಸ್ಟ್ ಪ್ರಕಾರ ನಾವು ನೋಡ್ಕೊಂತ ಹೋಗ್ಬಿಡೋಣ. ಶಿಶಿಲ ಅನ್ನೋದು ಯಾವ ನದಿಗೆ ಸಂಬಂಧಪಟ್ಟಿದೆ? ಕುಮಾರಧಾರ ನದಿಗೆ ಸಂಬಂಧಪಟ್ಟದ್ದು, ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಸೊ ನೋಡೋಣ, ಶಿಶಿಲ ಏನಿದೆ? ಕುಮಾರಧಾರ, ಬೆಳ್ತಂಗಡಿಯ ಕುಮಾರಧಾರ. ಓಕೆ, ಎಗೆ ತ್ರೀ, ಎಗೆ ತ್ರೀ ಇದು ಒಂದಿದೆ, ಆಮೇಲೆ ಫೋರ್ತ್ ಕೂಡ ಇದೆ. ನೆಕ್ಸ್ಟ್ ಬಿಗೆ ಶೃಂಗೇರಿ. ಶೃಂಗೇರಿಯಲ್ಲಿ ಶೃಂಗೇರಿ ಎಲ್ಲಿ ಬರುತ್ತೆ ನಮಗೆ? ತುಂಗಾ ನದಿಗೆ ಇದೆ. ತುಂಗಾ ನದಿಗೆ ಇದೆಯಪ್ಪ ಶೃಂಗೇರಿ ತುಂಗಾ ನದಿಗೆ. ಸೊ ಬಿಗೆ ಫೋರ್ ಆಗುತ್ತೆ, ಬಿಗೆ ಫೋರ್, ಇದು ಇದು ಕೂಡ ಕರೆಕ್ಟ್ ಆಗಿದೆ.
ನೆಕ್ಸ್ಟ್ ಶ್ರೀ ನಕ್ಕೂರ್ಗಯ, ನಕ್ಕೂರ್ಗಯ ನಕ್ಕೂರ್ಗಾಯ ಅನ್ನೋದು ಒಂದು ಬರುತ್ತೆ, ನೇತ್ರಾವತಿ ನದಿಗಿದೆ. ಸೊ ಇದೆಲ್ಲಿ ಬರುತ್ತೆ? ನಕ್ಕೂರ್ಗಾಯ ಅನ್ನೋದು ಒನ್ ಬರುತ್ತೆ. ಸಿಗೆ ಒನ್, ಸಿಗೆ ಒನ್ ಯಾವುದು ಇದಾಗಿದೆ. ಸೊ ಇಲ್ಲಿ ನಮ್ಗೆ ಸರಿಯಾದ ಉತ್ತರ ಆಪ್ಷನ್ಸ್ ಫೋರ್. ತೋಡಿಕಣ, ತೋಡಿಕಣ ಅನ್ನೋದು ನಮ್ಗೆ ಗೊತ್ತಿದೆ, ಚಂದ್ರಗಿರಿ ನದಿಯ ಬಟ್ಟದ್ದು ಬರುತ್ತೆ ಸುಳ್ಯದಲ್ಲಿ. So option four is right answer. ಕರ್ನಾಟಕದ ಪಶ್ಚಿಮಕ್ಕೆ ಹರಿಯುವ ನದಿಗಳು ಮತ್ತು ಅವುಗಳ ಶ್ರೇಣಿ ಕೊಟ್ಟಿದ್ದಾನೆ, ಎಷ್ಟು ದೂರ ಹರಿತವೆ, ಅವನ್ನ ಎಷ್ಟದಿಂದ ಉದ್ದದಿಂದ ಚಿಕ್ಕದಾಗಿ. ಸೊ ಲಾಂಗೆಸ್ಟ್ ಶಾರ್ಟೆಸ್ಟ್ನ ನಾವು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಶರಾವತಿದು ಎಷ್ಟಿದೆ ನೋಡ್ಕೊಳ್ಳಿ, ಶರಾವತಿದು ನೂರ ಇಪ್ಪತ್ತು ಕಿಲೋಮೀಟರ್ ಇದೆ, ನೂರ ಇಪ್ಪತ್ತೆಂಟು. ನೆಕ್ಸ್ಟ್ ಕಲಿಂಡಿ. ಸೊ ಕಾಳಿ ನದಿದು ಎಷ್ಟಿದೆ ನೋಡಿ, ಕಾಳಿ ನದಿ ಒನ್ ಏಯ್ಟಿ ಫೋರ್ ಇದೆ, ಒನ್ ಏಯ್ಟಿ ಫೋರ್. ನೇತ್ರಾವತಿ ನದಿದು ಎಷ್ಟಿದೆ? One not three. ಚಕ್ರ ನದಿದು ಎಷ್ಟಿದೆ ಇಲ್ಲಿ? Fifty three. ಹೈಟಿಂದ ಜಾಸ್ತಿಯಿಂದ ಕಡಿಮೆ ಬಂತಪ್ಪ ಅಂದರೆ ಟೂದು ಫಸ್ಟ್ ಬರುತ್ತೆ, ನೆಕ್ಸ್ಟು ಶರಾವತಿ ಬರುತ್ತೆ, ನೆಕ್ಸ್ಟ್ ನೇತ್ರಾವತಿ ಬರುತ್ತೆ, ಲಾಸ್ಟ್ ಚಕ್ರ ಬರುತ್ತೆ. ಟೂ ಒನ್ ತ್ರೀ ಫೋರ್ ಇದೇನಾ? Two one three four, two one three four. So option four is right answer. ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ನೋಡ್ಕೊಳ್ಳಿ. ಇಲ್ಲಿ ವಿಶೇಷತೆ ಕೂಡ ನಾನು ಕೊಟ್ಟಿದ್ದೇನೆ ಇಲ್ಲಿ ನಿಮಗೆ. ಸೊ ಮುಂದಿನ ಪ್ರಶ್ನೆ ನೋಡಿದ್ರೆ ತುಂಗಭದ್ರಾ ನದಿ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ್ದಾನೆ. ಈ ಯೋಜನೆಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಸೊ ಇದು ಸ್ವತಂತ್ರ ಪೂರ್ವ ಅವಧಿಯಲ್ಲಿ ಪೂರ್ಣಗೊಂಡ ಪ್ರಮುಖ ವಿವಿಧೋದ್ದೇಶದ ನದಿ ಕಣಿವೆ ಯೋಜನೆಗಳಲ್ಲಿ ಒಂದಾಗಿದೆ. ರಾಂಗ್ ಇದು, ಯಾಕಂದರೆ ತುಂಗಭದ್ರಾ ಡ್ಯಾಮ್ ಸ್ಥಾಪನೆ ಆಗಿದೆ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ. ಸೊ ಇದು ಸ್ವತಂತ್ರ ನಂತರದ್ದು, ಸ್ವತಂತ್ರ ನಂತರದ್ದು. ಇದು ಹಿಂದಿನ ಅಂದಿನ ರಾಜ್ಯಾಡಳಿತದಲ್ಲಿದ್ದ ಹೈದರಾಬಾದ್ ಮತ್ತು ಮದ್ರಾಸ್ ಪ್ರಾಂತ್ಯಗಳ ಸಹಯೋಗದಿಂದ ನಿರ್ಮಾಣಗೊಂಡಾಗಿದೆ. ಕರೆಕ್ಟು ಇದು. ಸೊ ಇದು ಸರಿಯಾಗಿದೆ. ನೆಕ್ಸ್ಟ್ ಅಣೆಕಟ್ಟಿನ ಎತ್ತರ ಫಾರ್ಟಿ ನೈನ್ ಮೀಟರ್ ಎತ್ತರ ಮತ್ತು ಟೂ ಡಬಲ್ ಫೋರ್ ಜೀರೋ ಅಗಲ ಅಂತ ಕೇಳಿ. ಸೊ ಇದು ಕೂಡ ಸರಿಯಾಗಿದೆ. ಸೊ ಅಣೆಕಟ್ಟಿನ ಒಂದು T M C one fifty ತನಕ ಕೊಟ್ಟಿದ್ದಾರೆ, ಇದು ರಾಂಗು, ಒನ್ ತರ್ಟಿ ಟೂ ಇದೆ ಇದು average. So one thirty two T M C point four seven T M C ಇದೆ. ಸೊ ಇಲ್ಲಿ ಸರಿಯಾ ಯಾವುದು ಸರಿಯಾಗಿದೆ ಅಂತಂದರೆ ನಮಗೆ ತಪ್ಪಾಗಿದ್ದು ಯಾವುದು ಒಂದೇ ತಪ್ಪಾಗಿರೋದು ಇಲ್ಲಿ ಟೂ ತ್ರೀ ಫೋರ್, ಟೂ ಮತ್ತು ತ್ರೀ ಮಾತ್ರ ಇಲ್ಲಿ ಸರಿಯಾಗಿರುತ್ತೆ ಆನ್ಸರ್. ನಾವು one two three four options ಇಲ್ಲಿ ಇಲ್ಲಿ ನೋಡೋಣ ಆಪ್ಷನ್ ಅಂತೂ ಇಲ್ಲಿ ನೀಟಾಗಿ ಕಾಣಲ್ಲ ಅದು. ಸೊ ಇದು ರಾಂಗ್, ಟೂ ಮತ್ತು ಟೂ ಸರಿಯಾಗಿದೆ, ಫಾರ್ಟಿ ನೈನ್ ಟೂ ಫಾರ್ಟಿ ಇದು ಕೂಡ ಸರಿಯಾಗಿದೆ. Two three four two three four ಇದೆಯಾ? ಟೂ ತ್ರೀ ಫೋರ್ ಇಲ್ಲ. ಸೊ ಅದನ್ನ ನಾವು ನೋಡಿಕೊಂಡ್ರೆ ಟೂ ಮತ್ತು ತ್ರೀ ಮಾತ್ರ ಆನ್ಸರ್ ಹಾಕ್ಕೋಬೋದು. ಸೊ ಇದು ಕೂಡ ಆಪ್ಷನ್ಸ್ ಬೇಸ್ಡ್ ಆಗಿರುತ್ತೆ, ಆಪ್ಷನ್ಸ್ ಬೇಸ್ ಆಗಿರುತ್ತೆ. ಅದನ್ನು ನೀವು ನೋಡೋಕ್ಕೆ ನೀಟಾಗಿ ನೋಡ್ಕೋಬೇಕು. ಸೊ ಇಲ್ಲಿ ಎಲ್ಲ ಆನ್ಸರ್ ನಮ್ಗೆ ಕರೆಕ್ಟ್ ಗೊತ್ತಿದ್ರು ಕೂಡ ಆಪ್ಷನ್ಸ್ ಬೇಸ್ ಇದೇ ಥರ ಆಲ್ರೆಡಿ ಒಂದು ಪ್ರಶ್ನೆ ಬಂದಿತ್ತು, ಎಲ್ಲ ಆನ್ಸರ್ ಕರೆಕ್ಟ್ ಇದ್ರೂ ಕೂಡ ಆಪ್ಷನ್ಸಲ್ಲಿ ಯಾವುದಿರುತ್ತೆ ಅದನ್ನು ನಾವು ಆನ್ಸರ್ ಮಾಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ ನೋಡ್ಕೊತಾ ಹೋದರೆ ಶಾಖೋತ್ಪನ್ನ ಕೇಂದ್ರಗಳ ಬಗ್ಗೆ ಕೊಟ್ಟಿದ್ದಾನೆ. ರಾಯಚೂರು ಶಾಖೋತ್ಪನ್ನ ಕೇಂದ್ರ, ಬಳ್ಳಾರಿ ಶಾಖೋತ್ಪನ್ನ ಕೇಂದ್ರ, ಕೂಡ್ಲಿ ಮತ್ತು ಯರಮರ್ಸ್. ಹಳ ಹಳೆಯದಿಂದ ಹೊಸದಾಗಿ ಸ್ಥಾಪಿಸಲ್ಪಟ್ಟದ್ದು ನೋಡಿ, ಹಳೆಯದಿಂದ ಹೊಸದಾಗಿ ಸ್ಥಾಪಿಸಲ್ಪಟ್ಟ ಶಾಖೋತ್ಪನ್ನ ಕೇಂದ್ರಗಳ ಕೆಳಗೆ ಅನು ಕ್ರಮಾನುಗತಿಯಲ್ಲಿ ಜೋಡಿಸಿ ತೋರಿಸುವುದರಲ್ಲಿ ಸರಿ ಉತ್ತರವನ್ನು ಆರಿಸಿ. ಸೊ ಯಾವುದು ಫಸ್ಟು ಯಾವುದು ಸೆಕೆಂಡ್ ಅಂತ ನೋಡ್ಕೊತ ಹೋಗ್ಬೇಕು ಇಲ್ಲಿ. ಸೊ ರಾಯಚೂರು ಯಾವಾಗ? ಹತ್ತೊಂಬತ್ತು ನೂರ ಎಂಬತ್ತೈದು. ಸೊ ಫಸ್ಟು ರಾಯಚೂರು ಬರಬೇಕು ಇಲ್ಲಿ, ಫಸ್ಟ್ ರಾಯಚೂರು ಬರಬೇಕು, Raichur. So one correct. Next Ballari correct, ಎಲ್ಲದು ಕರೆಕ್ಟ್ ಇದೆ. ಇದು ಲಾಸ್ಟ್ ಉಲ್ಟಾ ಪಲ್ಟಾ ಬರಬೇಕು. ಯರಮರ್ಸ್ ಎರಡು ಸಾವಿರದ ಹದಿನೇಳು, ಸೊ ಕೂಡ್ಲಿ ಎರಡು ಸಾವಿರದ ಹದಿನೆಂಟು, ಅವೆರಡು ಉಲ್ಟಾ ಪಲ್ಟಾ ಬೇಕು. One two four three, one two four three. So options one is right answer. ಅದರ ಸಾಮರ್ಥ್ಯ ಕೂಡ ಕೊಟ್ಟಿದ್ದೀನಿ ನಾನು, ಆ ಸಾಮರ್ಥ್ಯ ನೀವು ಸ್ವಲ್ಪ ನೋಡ್ಕೋಬೇಕು. ಸೊ ಅದ್ರ ಬಿಟ್ಟು ಬೇರೆ ಜಲವಿದ್ಯುತ್ ಸ್ಥಾವರಗಳನ್ನು ಕೊಟ್ಟಿದ್ದೀನಿ, ಆ ಸ್ಥಾಪನೆಯ ವರ್ಷ ಮತ್ತು ಸಾಮರ್ಥ್ಯ ನೋಡ್ಕೊಳ್ಳಿ. ಅಲ್ಲಿ ಶಾಖೋತ್ಪನ್ನ ಕೊಟ್ಟಿದ್ದಾನೆ, ನೆಕ್ಸ್ಟ್ ಎಕ್ಸಾಮಲ್ಲಿ ಅವನು ಜಲವಿದ್ಯುತ್ಗಳನ್ನು ಕೇಳಬಹುದಲ್ವಾ, ಅದಕ್ಕೋಸ್ಕರ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮಗೆ ಇಲ್ಲಿ. ಈ ಥರ ಪ್ರಶ್ನೆಗಳನ್ನು ಬರಬಹುದು ಕೂಡ, ಅದಕ್ಕೆ ನೀವು ಇದನ್ನ ನೀಟಾಗಿ ಸ್ವಲ್ಪ ನೋಡ್ಕೊಂಬಿಡಿ. ಸೊ ಮುಂದಿನ ಪ್ರಶ್ನೆ ನೋಡ್ಕೊಂತ ಹೋದರೆ ಕರ್ನಾಟಕದ ಸ್ಟಾರ್ಟಪ್ ನೀತಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಒಂಬತ್ತು ಸ್ತಂಭಗಳಿದ್ದವು. ಆ ಒಂಬತ್ತು ಸ್ತಂಭಗಳಲ್ಲಿ ಇದರಲ್ಲಿ ಯಾವುದು ಅಲ್ಲ ಅಂತ ಕೇಳೋನೆ. ಆ ಒಂಬತ್ತು ಸ್ತಂಭಗಳು ಇಲ್ಲಿದ್ದಾವೆ. ಹೊಸ ಯುಗದ ನವೀನ ಆವಿಷ್ಕಾರಕ ಜಾಲವನ್ನು ನಿರ್ಮಿಸಿ ಬಲಪಡಿಸುವುದು, ಸೊ ಇದು ಕರೆಕ್ಟ್ ಆಗಿದೆ. ಶಿಕ್ಷಣ ಕೈಗಾರಿಕೆ ನಡುವೆ ಗಟ್ಟಿಯಾದ ಪಾಲುದಾರಿಕೆಯನ್ನು ಬೆಳೆಸುವುದು, ಸೊ ಪಾಲುದಾರಿಕೆ ಗಟ್ಟಿಯಾಗಿ ಬೆಳೆಸುವುದು ಸರಿ ಕರೆಕ್ಟ್ ಆಗಿದೆ. ಸಾಮಾಜಿಕ ಮತ್ತು ಗ್ರಾಮೀಣ ಉದ್ಯಮಶೀಲತೆಯನ್ನು ಉತ್ತೇಜಿಸುವುದು, ಸಾಮಾಜಿಕ ಮತ್ತು ಗ್ರಾಮೀಣ ಘೋಷಿಸುವುದು ಕರೆಕ್ಟ್. ಯುವಕರಿಗೆ ಅವಕಾಶ ಕಲ್ಪಿಸುವುದು ಮತ್ತು ಕೈಗಾರಿಕಾ ಜಾಲವನ್ನು ಸ್ಥಾಪಿಸುವುದು. ಒಂದು ನಿಮಿಷ. ಹಾಂ, ಸೊ ಇಲ್ಲಿ ನೋಡಿ, ಮಾರ್ಕೆಟ್ ಹಾಗೂ ಸಂಪರ್ಕವನ್ನು ಹೆಚ್ಚಿಸುವುದಾಗಿರುತ್ತೆ. ವಿಶ್ವಮಟ್ಟದ ಇನ್ಕ್ಯುಬೇಷನ್ ಆಕ್ಸಿಲೇಷನ್ ಬೆಂಬಲ ಒದಗಿಸುವುದಾಗಿರುತ್ತೆ. ಆರ್ ಡಿ ಸಂಸ್ಥೆ ಮಹಿಳೆಯರಿಗೆ ಮತ್ತು ಯುವ ಉದ್ಯಮಿಗಳಿಗೆ ಬೆಂಬಲಿಸೋದಾಗಿರುತ್ತೆ, ನಿರ್ಮಿಸುವುದು ಕರೆಕ್ಟ್. ಸೊ ಇಲ್ಲಿ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ. ಒಂದು ಮಾತ್ರ, ಒಂದು ಎರಡು ಮೂರು, ನಾಲ್ಕು ಮಾತ್ರ, ಎರಡು ಮತ್ತು ಮೂರು ಮಾತ್ರ. ಸೊ ಇಲ್ಲಿ ಒಂದು ಎರಡು ಒಂದು ಎರಡು ಮೂರು ಸರಿಯಾಗಿರುತ್ತೆ. ಇದು ನಮಗೆ ಇಂಪಾರ್ಟೆಂಟ್.
ಮುಂದಿನ ಪ್ರಶ್ನೆ ನೋಡ್ಕೊತಾ ಹೋದರೆ ಪ್ರವಾಸೋದ್ಯಮ ನೀತಿ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಅದರ ಗುರಿಗಳನ್ನು ನೋಡಿ. ಕರ್ನಾಟಕಕ್ಕೆ ಭೇಟಿ ನೀಡುವ ಪ್ರವಾಸಿಗರಲ್ಲಿ ದೃಢ ವಿಶ್ವಾಸ ವಿಶ್ವಾಸ ತುಂಬುವುದು ಮತ್ತು ಅವರ ಕರ್ನಾಟಕ ಪ್ರವಾಸೋದ್ಯಮಕ್ಕೂ ಸುಖಕರ, ಅನುಕೂಲಕರ ಮತ್ತು ರಕ್ಷಣೆಯನ್ನು ಭರವಸೆ ನೀಡುವುದು. ಸೊ ಇದು ಪ್ರವಾಸಿಗರ ವಿಶ್ವಾಸ ಮೂಡಿಸುವುದು ಸರಿಯಾಗಿದೆ. ಬಹುಸಂಖ್ಯಾ ಮಾರುಕಟ್ಟೆಯಲ್ಲಿ ಮಾರ್ಗಗಳ ಮೂಲಕ ಕರ್ನಾಟಕವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮೇಲ್ದರ್ಜೆಗೇರಿಸುವುದು, ಇದು ಕೂಡ ಸರಿ. ನೆಕ್ಸ್ಟ್ ಮಾನವನ ಸಂಪನ್ಮೂಲ ಕೌಶಲ್ಯ ಅಭಿವೃದ್ಧಿ, ಸೊ ಇದು ಕೂಡ ಸರಿಯಾಗಿರುತ್ತೆ. ನೆಕ್ಸ್ಟು ಜವಾಬ್ದಾರಿಯುತ ಪ್ರವಾಸೋದ್ಯಮ, ಇದು ಕೂಡ ಸರಿಯಾಗಿರುತ್ತೆ. ಸೊ ಆನ್ಸರ್ ಯಾವುದಂದ್ರೆ ಇಲ್ಲಿ ಮೇಲಿನ ಎಲ್ಲವೂ ಸರಿಯಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ ನೋಡ್ಕೊತಾ ಹೋದರೆ ಯೂತ್ ಪಾರ್ಲಿಮೆಂಟ್ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. So it's very important. Youth parliament ಬಗ್ಗೆ ನೋಡ್ಕೊತಾ ಹೋದರೆ ಯೂತ್ ಪಾರ್ಲಿಮೆಂಟರು ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತಾರಲ್ಲಿ ಸ್ಥಾಪನೆ ಮಾಡೋಕ್ಕಾಗುತ್ತೆ. ಅದರ ಯಾರ ಶಿಫಾರಸು ಅಂದರೆ ನಾಲ್ಕನೇ ಆಲ್ ಇಂಡಿಯಾ ವಿಪ್ಸ್ ಕಾನ್ಫರೆನ್ಸ್ ನಡೆಯುತ್ತೆ. ಅದರ ಪ್ರಕಾರ ಅದರ ಒಂದು ಶಿಫಾರಸಿನ ಮೇಲೆಗೆ ಯೂತ್ ಪಾರ್ಲಿಮೆಂಟ್ ಸ್ಕೀಮನ್ನು ಜಾರಿಗೆ ತರ್ತಾರೆ. ಅದರ ಒಂದು ಉದ್ದೇಶ ಏನಪ್ಪ ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳಲ್ಲಿ ಸಂಸತ್ತಿನ ಒಂದು ಪ್ರಜಾಪ್ರಭುತ್ವದ ಅರಿವನ್ನು ಮೂಡಿಸಲಾಗಿರುತ್ತೆ. ಸೊ ಅದು ಕೂಡ ವೆರಿ ಇಂಪಾರ್ಟೆಂಟ್. ಸೊ ಇಲ್ಲಿ ಆಪ್ಷನ್ಸ್ ಪ್ರಕಾರ ಏನು ನಮಗೆ ಪ್ರಶ್ನೆ ನೋಡಿ ಏನಿದೆ, ಯೂತ್ ಪಾರ್ಲಿಮೆಂಟಿನ ಯೋಜನೆಯನ್ನು ಈ ಕೆಳಗಿನ ಯಾರ ಶಿಫಾರಸಿನ ಅನ್ವಯ ಪ್ರಾರಂಭಿಸಲಾಗಿತ್ತು? ಸೊ ಡೈರೆಕ್ಟ್ ಆನ್ಸರ್ ನಾಲ್ಕನೇ ಆಲ್ ಇಂಡಿಯಾ ವಿಪ್ಸ್ ಸಮಾವೇಶ. ಸೊ ಐವತ್ತೈದನೇ ಪ್ರಶ್ನೆ ನೋಡಿದರೆ ಹಂಗಾಮಿ ಸಭಾಧ್ಯಕ್ಷರ ಬಗ್ಗೆ ಕೇಳಿದರೆ, ಸೊ ಪ್ರೋಟರ್ಮ್ ಸ್ಪೀಕರ್ ಈ ಕೆಳಗಡೆ ಹೇಳಿಕೆಯು ಯಾವುದು ಸರಿಯಾಗಿದೆ? ರಾಷ್ಟ್ರಪತಿಯವರು ನೇಮಕ ಮಾಡುತ್ತಾರೆ, ಸರಿ. ಇವರು ಸದನದಲ್ಲಿ ಅತಿ ಹಿರಿಯ ಸದಸ್ಯರಾಗಿರುತ್ತಾರೆ, ಕರೆಕ್ಟು. ಸಭಾಧ್ಯಕ್ಷರು ಎಲ್ಲ ಅಧಿಕಾರವನ್ನು ಹೊಂದಿರುತ್ತಾರೆ, ಸರಿ. ಸೊ ಮೇಲಿನ ಎಲ್ಲವೂ ಸರಿ. ಇದಕ್ಕೊಂದು ಕೊಟ್ಟಿದ್ದೀನಿ ಬೇಸಿಕ್ ಎಕ್ಸಾಂಪಲ್ಸು ನೋಡ್ಕೊಂಬಿಡಿ. ಸೊ ಮುಂದಿನ ಪ್ರಶ್ನೆ ನೋಡ್ಕೊಂತಂದರೆ, ಸೊ ಈ ಕೆಳಗಿನ ಯಾರು ನೌಕಾರಶಾಹಿ ಪದವನ್ನು ಮೊದಲ ಬಾರಿಗೆ ಉಪಯೋಗಿಸಿದ್ದರು? ಸೊ ಇಲ್ಲಿ ಆನ್ಸರ್ ಯಾವುದಪ್ಪ ಅಂದ್ರೆ ವಿನ್ಸೆಂಟ್ ಡಿ ಗೌರ್ನೆ ಆಗಿರ್ತಾರೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ನೋಡ್ಕೊಳ್ಳಿ. ನೆಕ್ಸ್ಟ್, ಈ ಕೆಳಗಿನ ಯಾವ ಕ್ಯಾಬಿನೆಟ್ ಸಮಿತಿಯನ್ನು ಸೂಪರ್ ಕ್ಯಾಬಿನೆಟ್ ಎಂದು ಕರೆಯುತ್ತಿದ್ದರು? ಸೊ ಸೂಪರ್ ಕ್ಯಾಬಿನೆಟ್ ಬಗ್ಗೆ ನಾನು ಇಲ್ಲಿ ಕೊಟ್ಟಿದ್ದೆ ನಿಮಗೆ. ಸೊ ಸೂಪರ್ ಕ್ಯಾಬಿನೆಟ್ ಅಂದರೆ ರಾಜಕೀಯ ವ್ಯವಹಾರ ಸಮಿತಿಯನ್ನು ಸೂಪರ್ ಕ್ಯಾಬಿನೆಟ್ ಅಂತ ಕರೀತಾರೆ. ಸೊ ಸು ಈ ರಾಜಕೀಯ ವ್ಯವಹಾರ ಸಮಿತಿ ಅಧ್ಯಕ್ಷರು ಯಾರು ಇರ್ತಾರೆ? ಸೊ ರಾಜಕೀಯ ವ್ಯವಹಾರ ಸಮಿತಿ ಅಧ್ಯಕ್ಷರು ಯಾರು ಇರ್ತಾರೆ? ಸೂಪರ್ ಕ್ಯಾಬಿನೆಟ್ ಅಂತ ಕರೀತಾರೆ ಅಂತ ಇಲ್ಲಿ ಇಲ್ಲಿ ಇರುತ್ತೆ, ಅದನ್ನು ನೋಡ್ಕೊಂಬಿಡಿ. ಪ್ರಧಾನಮಂತ್ರಿಯವರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಇದರ ಮುಖ್ಯ ಕಾರ್ಯಗಳು ಏನು? ರಾಷ್ಟ್ರೀಯ ಭದ್ರತೆ, ವಿದೇಶಾಂಗ ನೀತಿ, ತುರ್ತು ಪ್ರದೇಶಗಳ ಕುರಿತಾದ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಈ ಪೊಲಿಟಿಕಲ್ ಅಫೇರ್ಸ್ ಕಮಿಟಿಯ ಒಂದು ಪ್ರಮುಖ ಕಾರ್ಯಗಳಾಗಿರುತ್ತವೆ. ನೆಕ್ಸ್ಟ್, ಈ ಕೆಳಗಿನ ಯಾರು ಶ್ರೇಣಿಯ ಪದ್ಧತಿ ವ್ಯವಸ್ಥೆಯನ್ನು ಸ್ಕೇಲರ್ ಚೈನ್ ಎಂದು ಕರೆದವರು? So who who from the following has refer to the hierarchy as the scalar chain? So ಇದಕ್ಕೆ ಡೈರೆಕ್ಟಾಗಿ ನಾವು ಆನ್ಸರ್ನ ನೋಡ್ಬೋದು. ಯಾರಾಗಿರ್ತಾನೆ? ಹೆನ್ರಿ ಪಾಯಲ್ ಆಗಿರ್ತಾನೆ. Henri Fayol is a right answer. So ಇಲ್ಲಿ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಬೇಸಿಕ್ ಇನ್ಫಾರ್ಮೇಷನ್ ಇದೆ, ಇದನ್ನು ನೋಡ್ಕೊಂಬಿಡಿ.
ಸೊ ಐವತ್ತೊಂಬತ್ತನೇ ಪ್ರಶ್ನೆ ನಾವು ನೋಡ್ಕೊತಾ ಹೋದರೆ, ಈ ಕೆಳಗಿನಗಳಲ್ಲಿ ಭಾರತದ ಸಂವಿಧಾನ ರಚನೆಗೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿದೆ? ಸೊ ನೋಡಿ, ಭಾರತದ ಸಂವಿಧಾನ ರಚನೆಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗಿದೆ? ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಂದು ಶಾಸನ ಸಭೆಯ ಮೊದಲ ಅಧಿವೇಶನ ನಡೆಯಿತು. ಸೊ ಸಂವಿಧಾನ ಸಭೆ ಯಾವ ನಡೀತಪ್ಪ? ಮೊದಲ ಶಾಸನ ಸಭೆಯ ಒಂದು ಸಮಿತಿ ಯಾವ ನಡೆಯುತ್ತೆ? ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಡಿಸೆಂಬರ್ ಒಂಬತ್ತರಲ್ಲಿ. ಇದು ಸರಿಯಾಗಿದೆ. ನೆಕ್ಸ್ಟ್, ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅಳ ಅಳವಡಿಸಿಕೊಳ್ಳಲಾಯಿತು. ಇದು ಕೂಡ ಸರಿಯಾಗಿದೆ. ಸದಸ್ಯರನ್ನು ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಸೊ ಇದು ಕೂಡ ಸರಿ. ನೆಕ್ಸ್ಟ್, ಭಾರತದ ವಿಭಜನೆ ನಂತರ ಸದಸ್ಯರ ಸಂಖ್ಯೆ ಎರಡುನೂರ ಎಂಬತ್ತೊಂಬತ್ತಕ್ಕೆ ಕುಸಿಯಿತು. ಸೊ ಇದು ಕೂಡ ಸರಿ. ಭಾರತ ಸಂವಿಧಾನ ರಚನಾ ಸಮಿತಿ ಅತಿ ದೊಡ್ಡದಾಗಿ ದೊಡ್ಡದ ಸಭೆಯಾಗಿತ್ತು. ಸೊ ಇದು ರಾಂಗ್. ಇದು ಅತಿ ಚಿಕ್ಕ ಚಿಕ್ಕದಾದಂಥ ಮತ್ತು ನಿಯಮಿತ ಸಭೆಯಾಗಿತ್ತು ಸಭೆಯಾಗಿತ್ತು ಇದು. ಅದು ಕೂಡ ವೆರಿ ಇಂಪಾರ್ಟೆಂಟು. ಸೊ ಇಲ್ಲಿ ಯಾವುದು ಸ ಸರಿಯಾಗಿದೆ? One two three five one two three five. So ಇದು options four is right answer. ಇಲ್ಲಿದೆ ನೋಡ್ಕೊಳ್ಳಿ, options four is right answer. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಇಲ್ಲಿದೆ. ಅಧಿವೇಶನ ಮೊದಲು ನಡೆದದ್ದು ಯಾವಾಗ, ಸಂವಿಧಾನಕ್ಕೆ ಅಳವಡಿಸಿಕೊಂಡದ್ದು ಯಾವಾಗ, ಜಾರಿಗೆ ಬಂದದ್ದು ಯಾವಾಗ, ಪ್ರ ಅನು ಸದಸ್ಯರ ಸಂಖ್ಯೆ ಎಷ್ಟಿತ್ತು ಆರಂಭದಲ್ಲಿ, ವಿಭಜನೆಯ ನಂತರ ಅದರ ಸಂಖ್ಯೆ ಎಷ್ಟಕ್ಕೆ ಇಳಿಯಿತು ಅಂತಲೇ ಇದೆ. ಸೊ ಅದರ ಅಧ್ಯಕ್ಷರು ಯಾರು, ಶಾಶ್ವತ ಅಧ್ಯಕ್ಷರು ಯಾರು, ಆಮೇಲೆ ಕರಡು ಸಮಿತಿ ಅಧ್ಯಕ್ಷರು ಯಾರು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಸ್ವಲ್ಪ ಪಿ ಸಿಗೆ ಇದು basic information is very very important. P ಸಿಗೆ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಂಬಿಡಿ. ಸೊ ಮುಂದಿನ ಪ್ರಶ್ನೆ ನೋಡ್ಕೊಂತ ಆದರೆ ಇಲ್ಲಿ ಅನುಸೂಚಿ ಒಂದರ ಬಗ್ಗೆ ಕೊಡ ಒಂದರ ಬಗ್ಗೆ ಮತ್ತು ಆರ್ಟಿಕಲ್ ಒಂದರ ಬಗ್ಗೆ ಕೇಳವನೆ. ಸೊ ಆರ್ಟಿಕಲ್ ಒನ್ ಆರ್ಟಿಕಲ್ ಒಂದಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನಲ್ಲಿ ಭಾರತ ಸಂವಿಧಾನದ ಪರಿಚ್ಛೇದ ಒಂದಕ್ಕೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗಿದೆ ಅಂತ ಕೇಳಿದೆ ನಾನು. ಯಾವುದು ಸರಿಯಾಗಿದೆ ನೋಡಿ. ಇಂಡಿಯಾ ಅಂದರೆ ಭಾರತ ರಾಜ್ಯಗಳ ಒಕ್ಕೂಟ, ಸರಿ. ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಸಂವಿಧಾನದ ಮೊದಲ ಅನುಸೂಚಿಯಲ್ಲಿರುತ್ತವೆ, ಸರಿ. ಭಾರತದ ಭೂಪ್ರದೇಶ ರಾಜ್ಯಗಳ ಭೂಪ್ರದೇಶವನ್ನು ಒಳಗೊಂಡಿರುತ್ತದೆ, ಸರಿ. ಭಾರತದ ಭೂಪ್ರದೇಶವು ಇತರ ವಶಪಡಿಸಿಕೊಂಡ ಪ್ರದೇಶ ಒಳಗೊಂಡಿರುತ್ತದೆ, ಇದು ಕೂಡ ಸರಿ. ಭಾರತದ ಭೂ ಭೂಪ್ರದೇಶವು ಭಾರತದ ರಾಷ್ಟ್ರಪತಿಯವರು ನಿರ್ದಿಷ್ಟಪಡಿಸಿದ ಕೇಂದ್ರಾಡಳಿತ ಪ್ರದೇಶವನ್ನು ಒಳಗೊಂಡಿರುತ್ತದೆ. ಸೊ ಇದು ರಾಂಗ್. ಸೊ ಯಾವುದೇ ಕೇಂದ್ರಾಡಳಿತ ಪ್ರದೇಶ ಆಗಲಿ ಅದು ನಿರ್ಧಾರ ಮಾಡೋದು ಅನುಸೂಚಿ ಒಂದಾಗಿರುತ್ತೆ, ಆರ್ಟಿಕಲ್ ಒಂದಾಗಿರುತ್ತೆ. ಸೊ ಇದು ಆಗಿರಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಒನ್ ಟೂ ತ್ರೀ ಫೋರ್ ಮಾತ್ರ ಸರಿಯಾಗಿರುತ್ತೆ. ಒನ್ ಟೂ ತ್ರೀ ಫೋರ್ ಮಾತ್ರ ಸರಿ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟದ್ದು ಒಂದು ಬೇಸಿಕ್ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿದ್ದೀನಿ. ಈ ಒಂದು ಬೇಸಿಕ್ ಇನ್ಫಾರ್ಮೇಷನ್ನ ನೀವು ನೋಡ್ಕೊಳ್ಳಿ. ಸೊ ಈ ಥರ ಇಷ್ಟು ಇಷ್ಟು ಇವತ್ತಿನ ಒಂದು ಕ್ಲಾಸಿಗೆ ಸಂಬಂಧಪಟ್ಟದ್ದು.
ನಾವು ಮುಂದಿನ ದಿನಗಳಲ್ಲಿ ಮತ್ತೆ ಪಾರ್ಟ್ ಫೋರನ್ನು ನಾನು ಮಾಡ್ಕೊತಾ ಹೋಗ್ತೀನಿ. ಮುಂದಿನ ಮುಂದುವರೆದ ಭಾಗನ ನೋಡ್ಕೊತ ಹೋಗೋಣ. ಎಷ್ಟಾಗುತ್ತೆ ಅಷ್ಟು ನಾವು ಎಕ್ಸ್ಪ್ಲನೇಷನ್ ಕೊಡ್ಕೊತ ಹೋಗೋಣ. ಇನ್ನೂ ಎಕ್ಸ್ಪ್ಲನೇಷನ್ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ವಿಡಿಯೋ ಯಾವ ರೀತಿ ಇದೆ, ಕ್ಲಾರಿಟಿ ಆಗಿರ್ಬೋದು ಅಥವಾ ವಾಯ್ಸ್ ಆಗಿರ್ಬೋದು, ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ಯಾವ ರೀತಿ ಎಕ್ಸ್ಪ್ಲನೇಷನ್ ಬೇಕು, ಇನ್ನೂ ಇನ್ಫಾರ್ಮೇಷನ್ ಬೇಕಾ ಅಥವಾ ಇನ್ನೂ ಯಾವ ರೀತಿ ನಿಮಗೆ ಕ್ಲಾಸಸ್ ಬೇಕಾಗುತ್ತೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದ್ರ ಥರ ನಾನು ಕ್ಲಾಸಸನ್ನು ಮಾಡ್ಕೊತ ಹೋಗ್ತೀನಿ. ಇದರ ಜೊತೆಗೆ ಮುಂದೆ ಯಾರು ಪಿ ಸಿ ಮತ್ತು ಪಿ ಎಸ್ ಐ ಅಪ್ಲಿಕೇಶನ್ ಹಾಕ್ತೀರಾ ಎಲ್ಲರೂ ನಾನು ಕ್ಲಾಸನ್ನು ಫಾಲೋ ಮಾಡಿ, ಡೈಲಿ ಕ್ಲಾಸನ್ನು ನೋಡ್ತಿ, currentaffairs ನ ನೋಡಿರಿ ಅಂತ ಹೇಳುತ್ತಾ, ಲೈಕ್ ಆದರೆ ಇಷ್ಟ ಆಯಿತು ಅಂತಂದರೆ ಇನ್ಫಾರ್ಮೇಷನ್ ಕೊಡೋದು ಇಷ್ಟ ಆಯ್ತಪ್ಪ ಅಂದರೆ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ಕ್ಲಾಸನ್ನು ಮುಗಿಸೋಣ. ಧನ್ಯವಾದಗಳು ಸ್ನೇಹಿತರೆ.